ಇದ ನಾವು ನಂಗಟ್ ಹಿಂಗಟ್ ಬಸ್ ನಮ್ಮ ಡಿಪೋ ಕಡೆನ ಒಳ್ಳೈತಿದ್ದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಆ ಇರೋದು ಆಯ್ಕೆ ಆಗ್ಬೇಕು ಆಗ್ತಿದ್ನಿ ಅಂತ ಅನ್ಕೊಂಡಿದ್ದೆ. ಅದಾನಲ್ಲ ಕಾಂಪಿಟೇಟರ್. ಹಲೋ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನಮ್ದೊಂದು ಸ್ವಾಗತ ಸರ್, ಬರ್ರಿ.
ಅಲ್ಯಾರನ್ನ ಕರುತ್ತಲೇ ಟಕಳೆ
ಏ ಏ ನಾ ಏ ಟಕಳೆ ಯಾಕೋನ ಬಿ ಎಂ ಕಟ್ಟಪ್ಪ ಮಗನ.
ಮತ್ತ ಆಯ್ತಪ್ಪ, ಬೋಳಿ ಮಗನ ಕಟ್ಟಪ್ಪ ಬಾಯ್ಲಿ.
ಮಾ ಏ, ಹೌದು. ಏ ನಾ ಯಾವ ವಾರ್ಡಿಗೆ ಎಲೆಕ್ಷನ್ ನಿಂತೀನಿ?
ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನಿತ್ಯ ಒಮ್ಮಗನ ಮಗನ.
What you mean by that?
ಅವ್ರ ಸ್ವಾದ್ರ ಸೊಸಿ ನನ್ನ ಸ್ವಾದ್ರ ಸೊಸಿನಾಕಿ, ನಾನು ಅವ್ರ ಮಾವ. ಬಾ ಕಡಿ ಬಾ ಕಡಿ ಬಾ
ಅಪ್ಪಾಜಿ, ಸಾಧ್ಯ ಇಲ್ಲ.
ಕಡಿ ಬಾ. ಯಾಕ
ಇಷ್ಟು ವರ್ಷ ನಿನ್ನ ನೋಡ್ರೆ ನಗಬೇಕು ಅಳಬೇಕು ಒಂದು ಅರ್ಥ ಆಗಿಲ್ಲ.
ಎರಡರೊಳಗೆ ಒಂದು ಮಾಡಿ
ಅಪ್ಪಾಜಿ, ನೀ ಎಂತ ಗಣಮಗನು, ನನ್ನ ಆಕಿ ನೋಡಿ ಸಕ್ಲ ಸಾಕು, ನಿಮ್ಮಂಥವ್ರನ್ನೇ ಮದುವೆ ಆಗ್ಬೇಕಂತ ಹೇಳ್ಬಿಟ್ಲಕ್ಕಿ.
ಅದು ಖುಷಿಯಾಗೇನಿ.
ಭಾಳ ಕೆಟ್ಟ ಖುಷಿಯಾಗಿ ನಿಮ್ಮನ್ನೇ ಮದುವೆ ಆಗ್ತಂತ ಹೇಳಾಕಿ.
ಏನಂದಾಳ ನಿನಗಾಕಿ? ಬಾ ಖುಷಿ ಪಡ್ಬೇಡ.
ಯಾಕ?
ಈ ಊರಾಗ ಒಂದು ಇಪ್ಪತ್ತೈದು ಮಂದಿಗೆ ಹಂಗ ಹೇಳತ್ತಕಿ.
ಹಾ, ಇಪ್ಪತ್ತೈದ ಅಂದ್ರೆ ಅದು ಒಬ್ಬರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲಾರು ಹತ್ತೆಡ್ಡಾಡು K S R T C bus ಅದು.
ಸಿಟಿ ಬಸ್ಸ.
ಬಾಗಲನ ಯಾರು ಇರ್ತಾವ ಹತ್ತಾರ ಹತ್ಬೋದು, ಬ್ಯಾಸರ ಅದಾರ ಹಿಂದಿನ ಬಾಕಲಿ ಇಳಿದು ಬಿಡುದು.
ಹಾ, ಹಂಗಂದ್ರೆ ನಾವಿಬ್ರು ಸೆಂಟರ್ದಾಗ ನಿಂತೀವಿಲ್ಲ
ಇಲ್ಲ, ನೀ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದಿ.
ದೋಸ್ತ.
ಎಲ್ಲೇ
ಆಕಿ ನನಗೆ ಮೋಸ ಮಾಡ್ಯಾಳ, ನಿನಗೂ ಮೋಸ ಮಾಡ್ಯಾಳ ಅಂದಮೇಲೆ, ನಿನಗೆ ಮಾತು ಬರೋದಾಗ ದಿಕ್ಕು ತಪ್ಪಿಸಾಳ ಅಂದಮೇಲೆ ಆಕಿನ ಬಿಡುದು ಬ್ಯಾಡಲಿ ದೋಸ್ತ.
ಹೌದಲೇ? ಹಾ, ಏನ್ ಮಾಡೋಣ?
ಆ ಆಕಿ ಬರ್ಲಿ, ಈ ಸಲ ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡೋಣ.
ಹಾ, ಇಷ್ಟು ಸಣ್ಣ ವಯಸ್ಸಿಗೆ ಸೀರೆ ಕಳೆದು ವಿಚಾರ ಮಾಡೋದ?
ಸೀರೆ ಕಳ್ಯಾಕರ ಬರ್ತಾ ನನಗ?
ಮತ್ ನೀನ ಅಂದಿಲ್ಲ
ಅಪ್ಪ, ಆಕಿ ಸೀರೆ ಉಳಿದ್ರು ಮರೆ. ಸೀರಿಯಸ್ ಅಂದ್ರೆ ಗಾಂಭೀರ್ಯವಾಗಿ
ಆ ಬೀರನ್ ಬೇಕಾದ್ರೆ ವಿಚಾರ ಮಾಡೋಣ. ಆದ್ರೆ ಆಕೆ ಸಂಬಂಧ ನಾವು ಇಬ್ರು ಜಗಳ ಆಡೋದು ಬ್ಯಾಡ್ಲೆ.
ನಾವು ಸಿಗುದಿಲ್ಲ. ಹಾ,
ಏ ಹುಡುಗ್ಯಾರಲ್ಲೇ ಇವತ್ತು ಇಕ್ಕಿ ಇಲ್ಲ ಅಂದ್ರೆ ನಾಳೆ ಮತ್ತೊಬ್ಬ ಸಿಗ್ತಾಳ, ದೋಸ್ತಿ ಸಿಗಂಗಿಲ್ಲ. ಅಪ್ಪಾಜಿ ಮೀಸೋದಾಗ ಆರ್ಡರ್ ಹಾಕಿ ಇನ್ನೆರಡು ಸೇಮ್ ಹಂಗೆ ತೋರ್ಸಪ್ಪಾಜಿ. ಆ ಬಟ್ ಒನ್ ಕಂಡೀಷನ್, ಆಕಿ ಏನಾರ ನನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡ್ಬೇಕು.
ಅಯ್ಯೋ, yes, tell me. ಓಕೆ.
ಅಕಸ್ಮಾತ್ ಆಕಿ ನಿನಗೆ ಹೂ ಅಂದ್ರು ನೀನ ಸುಮ್ಮನೆ ಹೋಗ್ಬಿಡ್ಬೇಕು.
Oh hello sir, ಎರಡು ಸಲ ಸುಮ್ಮನೆ ನಾನ ಹೋಗಾಕೆ ಬೆಕ್ಕ ಬಡ್ದ್ರೆ ನನ್ನ ಮಗನ ಸಾಧ್ಯ ಇಲ್ಲ ಸರ್.
ನೀನ ಯಾರು ಹೋಗ್ಬೇಕು?
ಆಕಿ ಹಾ ನನಗೇನ್ರ ಹೋದ್ರು ನೀ ಸುಮ್ಮನೆ ಹೋಗಿ ಬಿಡ್ಬೇಕು.
ಹ್ಮ್
ನಿನಗೇನ್ರ ಅಂದ್ರೆ ನಾನು ಸ್ವಲ್ಪ ದೂರ ನಿಂತು ವಿಚಾರ ಮಾಡ್ತೀನಿ.
ವಿಚಾರ ಮಾಡಂಗಿಲ್ಲ, ಕಾಲ್ ಬರ್ಲಿ ಹೊಡೆದು ಕಳಿಸ್ತೀನಿ ನಿನ್ನ.
ಯವ್ವಾ
ನಿಮ್ಮವ್ ಇಲ್ಯಾಕೆ ಬಂದ್ರು ಹಂಸ ಬರಕ?
ಯಪ್ಪ ಪುಣ್ಯಾತ್ಮ, ಆಕಿ ವಿಗ್ಗಿ ತೊಗೊಂಬಂದ್ರೆ ಆಕೆ ಯಾಕೆ ಹೊರಗೆ ಬರಕ್ಕೆ ಹೋಗ್ಕಳ?
ಮತ್ತೆ ಯವ್ವ ಅಂದಿಲ್ಲ ಯಾರ?
ಆಕಿ ಅಕ್ಕಿ ಬಂದು ಅಕ್ಕಿ ಬಂದು ಹ್ಞೂ ಅಕ್ಕಿ ನಮ್ಮಕ್ಕಿ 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 ಹ್ಞೂ ನಮ್ಮ
ಓ ನಿಮ್ಮ ಅಕ್ಕ? ಮತ್ ನೀನ ಅಂದಲ್ಲ ನಮ್ಮ ಅಕ್ಕ ನಮ್ಮ ಅಕ್ಕ.
ಆಕಿ ಓ ನಮ್ಮಿಬ್ರು ಮೋಸ ಮಾಡಲೆಂದು ನೀ ಬಂದಯ್ಯ.
ಓ ಮೋಸಲು ಮಾಡಲೆಂದು ಬಂದೆ.
ಆಕಿ ಬಗ್ಗೆ ಒಂದು ಹಾಡು ಹಾಡ ಹಾಡು.
ನಿನ್ನ ಬಗ್ಗೆ ಹಾಡನ್ನು ಹತ್ತು ರೂಪಾಯಿ ಯಾರು ಕೊಡ್ಬೇಡ, ಹಂಗ ಹಾಡ್ತಾನ. ಅಕ್ಕಿ ಬಗ್ಗೆ ಸಾವಿರ ರೂಪಾಯಿ ಕೊಟ್ಟು ಹಾಡಂದ್ರೆ ಹಾಡಂಗಿಲ್ಲ.
ಅಪ್ಪಾಜಿ, ನನ್ನ ಬಗ್ಗೆ ಹಾಡುಗಳಿವೆ.
ಏನು ನಿನ್ನ ಕೂದಲ ಬಗ್ಗೆ ಹಾಡುತ್ತೇನೆ ಅಪ್ಪಾಜಿ.
ಎಸ್, ಕಮಾನ್.
ಅಪ್ಪಾಜಿ
ಹಾಡು.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನಾರ ತವ ಕೂದಲ, ಬರತೀನ
ತೆರೆದಿಟ್ಟಿರ ತಳಬರ ಮನೆಯ ಬಾಗಿಲ, ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
हमने तुमको दिल दे दिया ये बिना पूछा कौन तुम।
ಲಾ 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 ಲಾ.
ए फैसला जो दिल ने किया, ए फैसला जो दिल ने किया।
ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ. ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾರ್ಟರ್ ಕುಡಿಯಂಗ ಮಾಡಿದೆ.
ಯಪ್ಪ ಇಷ್ಟೊತ್ತಾಗ
ನಾಲ್ಕು ಲಕ್ಷ ಮೆಚ್ಚಿದಿನಿ ಕಾರ, ಹರ್ನ ಲಕ್ಷ ಮಾರುತಿ ಟ್ಯಾಕ್ಟರ, ನಿನ್ನ ಗಂಡಂದ ಬಣ್ಣ ಐತಿ ನನ್ನ ಟ್ಯಾಕ್ಟರ್ ಟಯರ.
ವಾಟಿಕ ಶಾಂಪೂ ಹಚ್ಚಿ ತೊಳತಳ ಏನ ಚಂದ ನಾರುತ್ತಾವ ನನ್ನ ಕೂದಲ.
ನಿಮ್ಮವನ್ ಕೂದ್ಲು ಕೂತ್ ತೆಳಗ್ ಬಿದ್ದಾವ ಸುಮ್ಮನೆ ಅಂದ್ರಲ್ಲ.
ಅಪ್ಪಾಜಿ ಸ್ವಲ್ಪ ಪ್ಯಾಡ್ ಮಾಸ್ತರ್ ಹೇಳ, ಬೇಸ್ ಜಾಸ್ತಿ ಬಾರಿಸ್ಬೇಡ ಅಂತ ಹೇಳು, ಅದು ಪುಟು ಪುಡ್ದು ಬೀಳಾಗದಂತ.
ಏನಂತ? ಯಾಕ? ಕಡಿಮೆ ಇಡಪ್ಪ, ಕಡಿಮೆ ಇಡಪ್ಪ ಹೇಳಿ ನಾ.
ಹ್ಮ್ ಅಪ್ಪ ಬಂದಕ್ಕಿ ಹಾಡ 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 ಹಾಡ.
ಹ್ಞೂ ಬಂದು
ಬಂದ್ರೆ ಮಾಮನ ಬುಲೆಟ್ ಗಾಡಿ,
ಅಪ್ಪಾಜಿ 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 ಸೈಲೆನ್ಸರ್ ಪೈಪ್ ಜೋಡಿಸ್, ಸೈಲೆನ್ಸರ್ ಪೈಪ್ ಜೋಡಿಸೋದಕ್ಕೆ ಸೈಲೆನ್ಸರ್ ಜೋಡಿಸೋ,
ಎಣ್ಣೆನ ಹೇಗೆ ಹೋತದ. ಏ ನಿಮ್ಮವನ್ ಎಣ್ಣೆ ಆಗೈತಿ, ಇನ್ನೇನು ಬುಲೆಟ್ ತರ್ತಲ್ಲ.
ಪಟ್ ಪಟ್ ಅನ್ಬೇಕದು.
ಬಂದ್ರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತ ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ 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 ದಡ. ಮಾಮ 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 ಬುಲೆಟ್ ಮಾಮ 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 ಟ್ರ್ಯಾಕ್ಟರ್ ಮಾಮ.
ಹಿಂಗ ಬುಲೆಟ್ ಗಾಡಿ ಮಾವ ಮಾವ ಅಂದ ನಿಮ್ಮವ್ರು ನಮ್ಮಂತ ಹುಡುಗರು ಮಂದಿ ಮನ್ಯಾಗ ಜಿತ್ತು ತುರ್ಕಿರಿ ನಿಮ್ಮವ್ರು ನಾವು.
ಸೋ ಮುಚ್ಚ ಬಾಯಿ ನಾಯಿ.
ಯಾ ಯಾ
सुबह से लेकर शाम तक, शाम से लेकर रात तक, सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, ओ, मुझे प्यार करो, मुझे प्यार करो, मुझे प्यार करो।
ಸಂಜೆಯ ಹಿಡಿದ ಮಧ್ಯತನ ಮಧ್ಯಾಹ್ನ ಹಿಡಿದ ಸಂಜೆತನ, ಸಂಜೆಯ ಹಿಡಿದ ನಾಳೆತನ, ನಾಳೆ ಹಿಡಿದ ಸಂಜೆತನ. ಪ್ರೀತಿ ಮಾಡ್ತನ, ಲವ್ ಮಾಡ್ತನ, ಪ್ರೀತಿ ಮಾಡ್ತನ, ಲವ್ ಮಾಡ್ತನ.
ನಾ ಮಾಡಿಸ್ಕೊಂತೀನೋ.
ಕಾಲ್ಬರ್ಲೆ ಹೊಡಿತನು.
ಏ ಎಷ್ಟು ಚಂದ ನಾರ್ತವ ನನ್ನ ಕೂದಲ.
ಏ ಸುಮ್ಮನೆ.
ಅಪ್ಪಾಜಿ ಅವಾಗ ಅವಾಗ ನೆನಪು ಮಾಡ್ಕೊಂತಿರು, ಹೇಳಕ್ ಬರಂಗಿಲ್ಲ ಏನಂತ.
ಎರಡು ಮಂಗ್ಯಗಳು ಇಲ್ಲೇ ನಿಂತವಲ್ಲ,
ಈಗ ಈಗ ತಗೋ, ಈಗ ತಗೋ.
ಎರಡು ಮಂಗ್ಯಗಳು ಇಲ್ಲೇ ನಿಂತವಲ್ಲ, ಏನೋ ಮತ್ತು.
ಎಸ್, ಇವ್ರ exactly correctly and perfectly madam.
ಓಡ್ಬೇಡ, ಐದ್ರ ಮಟ್ಟ ಮಾಡ್ಬೇಕು.
ಒಂದು ಸುಂದರವಾದ ಹೆಣ್ಣು ಇದ್ದಾಗ ಎರಡು ಗಂಡು ಮಂಗೆಗಳು ಟಂಗ್ ಟಂಗ್ ಅಂತ ಹರಡಬೇಕಲ್ಲ.
ಎಸ್, ಒಂದು ಕೂದ್ಲಿದ್ ಮಂಗೆ, ಒಂದು ಟಕಳೆ ಮಂಗೆ.
ಅಕ್ಕಿ ಅದನ್ನು ಕೇಳಿದ್ದ ಕೇಳಿದನೋ
ಏ ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ, ನಾಳೆ ಹಿರಿಯರೊಳಗೆ ಮಾತು ಬರ್ತಾವ.
ಏನಂತ?
ಇರ್ಲಾರ್ದ ಮೊದ್ಲ ಹೇಳ್ಬೇಕಿಲ್ಲತ್ತ.
ಹ್ಞೂ, ಅವ್ನ್ ಗಣಪದ ಅಂತ ಹೇಳ್ಬಿಡು.
ಹ್ಞೂ, ಹಡಪ್ನ ಹತ್ತೈತ್ ನೋಡಿ ಅವಂಗ. ಸಮಾಧಾನ ರುಕುಚರ್ ಅಟ್ಟೆ ಮಾದ್ಲ ಐತಳಲ್ಲಿ ಆಗಿಲ್ಲ, ಇನ್ನೊಂದು ತಡ್ಕೊ. ಅಪ್ಪಾಜಿ
ಹ್ಞೂ
ಅಯ್ಯ, ಇಲ್ಲಿದಾರಲ್ಲ ಇವರು.
ಅವಾಗ ಇಪ್ಪತ್ತೈದು ಮಂದಿ ಈಗ ಬಂದ್ರ ಬರ್ರಿ ಸರ್ ಬರ್ರಿ, ನಮಗ ಜಾಗ ಇರಲಿಲ್ಲ, ಅಕ್ಕಿ ಬರ್ತಾ ಇಲ್ಲ ಏನಂತ.
ಹಾಯ್
ಸೀನೆ ಬಂದು
ಯಾರು? ಓ, ಮೈಕ್ ತಗೊಂಡು ಬಂದ್ಬಿಟ್ರು ಸರ್ ಅವರು.
ನೀನ್ನ ಕರ್ಯಾಕತ್ತಾಳೆ.
ನನ್ನ ಅಪ್ಪಾಜಿ ಒಂದ ಸಲ ಕರೆದುಕೊಂಡು ಬರಾಕ ನಾನು ಹ್ಞೂ ಅವನೇ ನನಗೊಂದು ಸ್ವಲ್ಪ ಟೈಮ್ ಇದೆಯಲ್ಲ, ಮೂರು ಸಲ ಕರೆದ ಬರೋಲ್ಲ ಅಪ್ಪಾಜಿ. ನಾನಂದ್ರೆ ಹುಡುಗಿಯರ ಗೋಜಿಗೆ ಹೋಗೋದಿಲ್ಲ, ಅವ್ರಾಗ ಬಂದ್ರೆ ಶಿವಾಯ ನಮಃ. ಏನು ಮಾಡಪ್ಪ. ಹಾಯ್.
ಅಂಕಲ್.
ನನಗೆ ಅಕ್ಕಿ ಮೇಲೆ ಸಿಟ್ಟಿಲ್ಲ, ನೀ ಏನು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಮಾಡಿದಲ್ಲ, ಮೆಟ್ಲೆ ಹೊಡಕಿನ ಪೆಟ್ಟು ಹೆತ್ತೋಡಿ ಮಾತ ನಾ ಬಿಡ್ತೇನೆ ಈಗ ನೋಡು.
ಬಿಡ್ಬೇಡ, ತೋರ್ಸು ಒಳಗಿನ ಆಕ್ರೋಶದ ಕುದಿಯ ಜ್ವಾಲೆಯನ್ನು.
ಯಪ್ಪ ಎಲ್ಲಿ? ಹಾ ಓಹೋ ತೋರಿಸ್ತೀನಿ ಜ್ವಾಲಾಮುಖಿ ತೋರಿಸ್ತೀನಿ.
ಕೆಂಪಂದು
ಕೆಂಪಂದು ಯಪ್ಪ ಕೆಂಪರ್ತ್ಲೆ ಜ್ವಾಲಾಮುಖಿ, ಅದು ಗುಡ್ಡದಾಗ ಸ್ಫೋಟ ಆಗಿರ್ತಾವು, ನೀರಾಗ ಸ್ಫೋಟ ಆಗಿದ್ದದು.
ಕೆಂಪೈತ ನಿಂದು. ಏನಪ್ಪ ಒಂದೊಂದು ಕರ್ಗ ಇರ್ತಾವ ಇದು. ಹ್ಞೂ ಹ್ಞೂ ಕೆಂಪಂದು ತೋರ್ಸು.
ಹಲೋ ಹಾಯ್ ಹಂಟಿ, ಉರಿತನ ಉರಿತನ ಉರಿತನ
ಏನಂದೆ? ನಾನು ಅಂಟೆ? ಏ ಚಕ್.
ದೋಸ್ತ, ಓಡಿ ಒಂದೆರಡು ರ್ಯಾಪ್ಟರ್ ಮಳೆಯಾರು ತಗೊಂಬ, ತಲೆ ಬಡ್ಕೊಂಡ್ಬಿಡ್ತನ ಹಾಕೊಂಡ ನನ್ನ.
ಎದಕ್ಲೆ ಅವು? ಏ ಬೇಡ,
ಆಕೆ ಸಣ್ಣ ಹುಡ್ರು ಚಟ್ಟಿ ಬಿದ್ದಾಗ ಮಾಡ್ತಾಳ ಆಕಿ.
ಮಳಿ ಗಿಳಿ ಆದ್ರೆ ಸೆಪ್ಟಿಕ್ ಆಗತ್ತಿ. ಪ್ಯಾವ್ಕ ಪ್ಯಾವ್ಕ ಕೊಡಸ್ನ ಹಚ್ಕೊಂಡ್ಬಿಡತ್ತೆ.
ಅದು ಬಿಸಿಲಿ ಚೊರ್ರ ಅಂತ ತೆಗಿಬೇಕಾರ ಏನದ ಸಿಮ್ಮದ ಕೂದ್ಲದು,
ಹೆಂಗಾರ ಮಾಡ. ಎದ್ರ ಕೂದ್ಲೇ ಅದು?
ಸಿಮ್ಮದು ಸಿಮ್ಮದ್ದು.
ಸಿಮುದ್ದು ಅಣ್ಣ ಇವು ಎಲ್ಲಿವು?
ಹ್ಞೂ ಪೂಜೆ ತಲೆಯಾಗಿರು. ಹ್ಞೂ ನಾವಿಬ್ರು ನಿನ್ನ ಸಂಬಂಧ ನಿಂತಿದ್ದೀವಿ.
ನಾನು ಸಂಬಂಧ ನಿಂತ ಏನು ವಿಚಾರ ಮಾಡಕತ್ತೀರಿ?
ಏನಿಲ್ಲ, ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ. ಏ ಗಾಬರಿ ಕಳಕಿ ಅವೇ, ನಮ್ಮಿಬ್ರದ್ದು ಒಂದ್ ಸೈಡ್ ಲವ್ ಐತಿ.
ಎಸ್,
ಆದ್ರೆ ಮದುವೆ ಆದ್ರೆ ನಿನಗೆ ಮುಂದೆ ತ್ರಾಸ ಆಕತಿ. ಅದಕ್ಕೆ ನೀ ಇಬ್ರಾಗ ಒಬ್ರನ್ನ ಮದುವೆ ಆಗ್ಬೇಕು. ಇಬ್ರಾಗ ಒಬ್ರು.
ಅಲ್ಲ
ಏನ್ ಮಾಡಕತ್ತೀನಿ
ಚಡಚಣ ಬಾಹುಬಲಿ ಡ್ರೆಸ್ ಯಾಕೆ ಬಂದ
ಅಲ್ಲ, ಇಬ್ರು ಒಬ್ಬನ ಇಬ್ರು ಒಬ್ಬ ನಿನ್ನ ಕಣ್ಣ ಕೈ ಮಾಡ್ಕೊಳಕತ್ತಲ್ಲ. ನೀನ್ ನೋಡ್ ಒಂದು ಕ್ವಾಟ್ರ ತಲ್ಯಾಗ ಕೂದ್ಲ ಚಿಗುತ್ತಾವ ನಿನಗ.
ಅಲ್ಲ, ಮದುವೆ ಆಗಕ್ಕೆ ನನಗೇನ ತಲೆ ಕೆಟ್ಟತ್ತೆ ಅಂತ ತಿಳ್ಕೊಂಡೇನು?
ಬಡ್ಕೋತೀನಿ ಅವಂಗ ನಾನು.
ಏನಂತ
ಚರ್ಚಿಗೆ ಹೋಗಿ ಬರ್ನು, ಚರ್ಚಿಗೆ ಹೋಗಿ ಬರ್ನು ಅಂತಂದು ನೋಡಾಕಿ ಫುಲ್ ರೆಡಿಯಾಗಿ ಬಂದ್ಬಿಟ್ಟಾಳೆ ಈಗ.
ಚರ್ಚೆ
ಅಲ್ಲಿ ಹೋದ ಕೂಡಲೇ ಚಾಲು ಆಮೀನ್ ಅಂತ ಬಂದ್ಬಿಡು. ಸಾಂಗ್ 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 ಇತಿ ವಾರ್ತಾ ಸ್ವಯಂ ತಾಮ್ ಖಲಾಸ್.
ನಾ ಪಾದರ್ ಅಂದೆ ನಾ.
ಆಕಿನ ಪಾದಾರ ಈಗ ಅವನ್ ತೊಗೊಂಡು ಬಡಿತೀನಿ.
ನಿಮ್ಮ ತಂಗಿ ಭಾಳ ಕೆಟ್ಟ
ನಮ್ಮ ತಂಗಿ ಯಪ್ಪ ಆಕೆ ನಮ್ಮ ತಂಗಿ ಕೊಳ ಮಗನ. ಅಪ್ಪಾಜಿ, ಈ ಇಂಥ ಹೆಣ್ಣು ಮಕ್ಕಳು ಸಲೀಸಾಗಿ ನಮ್ಮ ಮಾತು ಕೇಳೋದಿಲ್ಲ.
ಇಲ್ಲ ಕೇಳೋದಿಲ್ಲ.
ಅದಕ್ಕಾಗಿ ಅವ್ರು ಹೇಗೆ ಬಗ್ಗಿಸ್ಬೇಕಂದ್ರೆ,
ಬಗ್ಗಸಪ್ಪಾಜಿ.
ಓ ಸುಮ್ಮನೆ ಇರ್ಲಿ, ನಾ ಹೇಳ್ತೀನಿ, ನೀವು ಮಿಜಿ ಕೊಡಾಕ್ ಹೋಗ್ಬೇಡ ಹಿಂದೆ ನನಗೆ.
ಹ್ಞೂ,
ಅಪ್ಪಾಜಿ, ಹೆಣ್ಮಕ್ಳು ಹೊಲಿಸ್ಕೋಬೇಕಾದ್ರೆ ಮೂರು ವಿಧಾನಗಳಿರ್ತವೆ: ಸಾಮೋಪಾಯ, ಭೇದೋಪಾಯ, ದಂಡೋಪಾಯ ಅಂತಂದು.
ಯಾವ್ಯಾವು?
ಮೊದಲನೇ ವಿಧಾನ ಸಾಮೋಪಾಯದಿಂದ ಕೇಳೋಣ.
ಹಾಂ ಹಾಂ
ಈಕಿಗೆ ಸುಮ್ಮನೆ ನಿಂತಾಳ. ಆ ಪಾದ್ರಿ ಡ್ರೆಸ್ಸನ್ನ ಹಿಡಿದು ಹಿಂಗುದ್ದ ಸೀಳಿ ಬಿಡೋಣ.
ಹ್ಞೂ ಒಂದು ಲೀಟ್ರ್ ತಲೆಯಾಗ ಬುದ್ಧಿ ಐತೆ ನೀನು ನಿನಗೆ.
ಆ ಕಡೆ ನೀ ತಗೋ, ಈ ಕಡೆ ನಾ ತಗೋತೀನಿ. ಅದಿದ್ರೆ ನಿಮ್ಮ ಕೂಡ ಯಾಕೆ ಬರ್ತಿದ್ದೆ?
ಉದ್ದಕ್ಕ ಸೀಳಿದ್ರೆ ಬಾದ ಕಳಕಿ ಪಾಲ ಹಂಚಿದ್ರೆ ನಾಲ್ಕು ಮಂದಿ ಮೆಚ್ಚು ಹಂಗಿರ್ಬೇಕು.
ಹಾ ಹಂಗಪ್ಪಾಜಿ?
ಆಕಿನ ಉದ್ದಕ್ಕ ಸೀಳೋದು ಬೇಡ, ಆಕಿನ ಅಡ್ಡ ಸೀಳೋದು.
ಹಾ wow, so nice.
ಮ್ಯಾಗಿನ ನಿನಗ, ತೆಳಗಿನ ನನಗ.
Okay okay. ಅಂದ್ರೆ ಏನ್ರಿ ಸರ, ಗುಡ್ಡಗಾಡ ನಮಗ, ನೀರಾವರಿ ತಮಗ. ಹಾ, ಮತ್ತಿದು ನೀರಿಗೆ ಗುದ್ದಾಟ ಹತ್ರ ಹೋದ ಸರ. ಮತ್ತೆಲ್ಲ ನಾವು ಅಂಗಿ ತೆಗೆದು ಮತ್ತೆ ಧರಣಿ ಕುಂಡ್ರು ಸಾಧ್ಯ ಇಲ್ಲ, ನಮ್ಗೆ ಬೇಕಾಗಿಲ್ಲ ಸರ್. ಅದು ಒಂದು ಕೆಲಸ ಮಾಡೋದು ದೋಸ್ತ, ನಾವಿಬ್ರು ಸೇರಿಕಿನ ಮದುವೆ ಆಗ್ಬಿಡ್ನು.
ಹೇಳು.
ಒಂದ ತಾಳಿ ಕಟ್ಟಿಬಿಡುದು, ಸಣ್ಣ ಕಟ್ಟಿಬಿಡುದು. ಆಕಿ ಆಕಿಗೆ ಎಷ್ಟ ಗುರುತಿರ್ಬೇಕು ಇವರ ಕಟ್ಟಿರ ಅಂತಂದು ಅದು ಕಟ್ಟಿ ಬಿಡುದು. ಊರೊಳಗೆ ಒಂದು ಗುಡಿಸ್ಲ ಕಟ್ಟಿಗೆ ಒಗದು ಬಿಡುದು.
ಒಗದ್ ಬಿಡ್,
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಂಡು ದೋಸ್ತ.
ಪಾದರ ಹಾಕೊಳ್ಳಂತು.
ಎಸ್, ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆ ಬರಬೇಡ, ನಿನ್ನ ಚಪ್ಪಲ್ ಬಾಗದಾಗಿದ್ರೆ ನಾ ಪ್ಯಾಡ್ ಬರ್ಸೋದು ಹೊರಗೆ ಕೊಡಿರ್ತೀನಿ.
ಮೂರನೇದವ್ ಸೇಮ್ ಚಪ್ಪಲ್ ಹೊಲ್ಸಿದ್ರ
ಪ್ಲಾನಿಂಗ್ ಪ್ಲಾನಿಂಗ್ ಇದೆ.
ಏನು ಸೇಗರ್ ಬೆಳಗ್ಗೆ ಅಂತೇಳಿ.
ಅವ್ ನಮ್ಮ ಮೂರನೇ ತಮ್ಮ ತಿಳ್ಕೊತೀವಿ ಅದ್ರಾಗೇನು.
ಅವ್ ಹೊರಗೆ ಬರ್ತಾನೆ, ಅಂದ್ರ ಬಾರ್ ಅಂದ್ರ ಬಾರ್ ಚಾಲು.
ಆದ್ರೆ ಈಗ ಆತು ಬಿಡಪ್ಪ, ಬರಬ್ಬರ ಆತು.
ಓಕೆ,
ಆದ್ರೆ ಸುಮ್ಮ ನಾವು ಮೂರು ಮಂದಿ ಅಂದ್ರೆ ಜಗಳ ಹಿಡ್ದಕತಿ. ಯಾರ್ಯಾರು ಒಬ್ಬೊಬ್ರಿಗೆ ಎಟ್ಟೆರಡು ದಿನ ಬರ್ತಾವ ಅಟ್ ಹಂಚ್ಕೊಟ್ಬಿಡು.
ಏನಪ್ಪ ನೀನು, ಏನು ನಿನಗೆ ಮಗ್ಗಿ ಸಹಿತ ಬರೆದಿರಲ್ಲೋ? ಒಂದು ತಿಂಗಳಲ್ಲಿ ಮೂರು ದಿನಗಳಿರ್ತವೆ. ಹತ್ತು ದಿನ ನನಗೆ, ಹತ್ತು ದಿನ ನಿನಗೆ, ಹತ್ತು ದಿನ ಅವನಿಗೆ.
ಎಸ್, ಯಾವ ಕೈ ಹತ್ತಿರ ಹತ್ತನೇ ಯಾರಿಗೆ ಬೇಕು?
ಹಾ,
ಹಬ್ಬ ಪೌಟ್ರ್ ಬಂದ್ರೆ ಏನು ಏನು ಲಕ್ಸರಿ ಮಾಡಿ ಕರ್ಕೊಂಡು ಹೋಗು ನಾನು ನಿನ್ನ ಇಲ್ಲಿ ಊಟ ಐತೇನು ಕೇಳಿ ಅಲ್ಲಿ.
ಈಗ ಹ್ಞೂ ಅಂತಾರೆ, ಆಮೇಲೆ ಒಲ್ಲೆ ಅಂತಾರೆ ಗಪ್ಪ ಅವರು.
ಹಿಂಗ ಅದ್ರಾಗ ಒಬ್ಬ ನೋಡು.
ಹಾಂ ಹಾಂ ಆಯ್ತು, ಪಾಳೆ ಹಾಕ್ಬೇಕು.
ಹ್ಞೂ ಹ್ಞೂ ಹಾಕ್.
ಆಯ್ತಲ್ಲ, ಯಾರು ಮಾಡತ್ತಾರ? ಒಂದು ತಿಂಗಳಲ್ಲಿ ಮೂವತ್ತು ದಿನಗಳಿರ್ತವೆ, ಹತ್ತು ದಿನ ನನಗೆ, ಹತ್ತು ದಿನ ಹಿಂಗೆ, ಹತ್ತು ದಿನ ಆಕಿ.
ಆದ್ರೆ ಒಂದು ಕಂಡೀಷನ್, ಇದ್ರಾಗ ಮತ್ತೆ ಅಣ್ಣ ತಮ್ಮಗಳು ಆಗ್ಬೇಕಲ್ಲ ನೀವು.
ಏನು ಆಗೋನಲ್ಲ?
ನೀ ಸ್ವಲ್ಪ ದಾಡಿ ಗಿಡಿ ಬಂದವ್ ನೋಡಾಕ ಟಕ್ರಾಳು ಉಕ್ರಾಳು ಅದ್ದಿ, ನೀ ದೊಡ್ಡವ, ನೀ ದೊಡ್ಡ ಪಿಂಡ್ರಿ ಮಗ.
ಹಾಂ, ಅಂದ್ರೆ ತಾವು ಎರಡನೇ ಪಿಂಡ್ರಿ ಮಗ, ಮೂರನೇದು
ಅರ್ಥ ಆಗೈತೆ ಅವನು.
ಎಷ್ಟೊತ್ತರ ಕೈ ಎತ್ತಿದ. ಈಗ ನೀವು ಮೂರನೇ ಪಿಂಡ್ರಿ ಮಗ ಆಗ ಬರ್ಬೇಕು. ಅಂಜಬೇಡ, ನಾ ಅದನ್ನೇ ದೊಡ್ಡವದನ್ನೇ ಸುಮ್ಮಿದ್ ಬಿಡ್ನಿ ಅಪ್ಪಾಜಿ. ದೊಡ್ಡವ ಅಂಜಬಾರ, ನೀನ್ ಯಾಕೆ ಅಂಜಾಕತ್ತಾವ? ಮೂರನೇ ನಿನ್ನ ಪಾಳೆ ಭಾಳ ಆಗುತ್ತೆ, ಸುಮ್ಮಿರ್ ನಾನು. ಹಾ, ಹೆಂಗ ಹೆಂಗ ಆತಲ್ಲ?
ಕೆಳಗಡೆ ಇದೇನು ಬೇಡ.
ಯಾಕ
ಈ ಮೂವತ್ತೊಂದು ದಿನ ಬತ್ತಂದ್ರೆ ಒಂದ್ ದಿನ ಖಾಲಿ ಉಳ್ತಾಳಿಲ್ಲ ಆಕಿ.
ಅವಾಗ ದುಡ್ಸು ಆಕಿಗೆ ಹಂಗಾರ ಆಗಿ ಬರ್ತಾ.
ಹ್ಞೂ, ದುಡ್ಸೇ ಬಿಡ್ನಾಕಿನ. ಹ್ಞೂ,
ಅವ ಸಣ್ಣವ ಭಾಳ ಹರಡಾಕತ್ತಾನ, ಅವಾಗಿಂದ ನೋಡಾಕತ್ತೀನಿ, ವಟ ವಟ ಪಿಟಿ ಪಿಟಿ ಹೆಚ್ಚೆ ಬಿಟ್ಟನ. ಫಸ್ಟ್ ಪಾಳೆ ಅವಂಗ ಹಾಕಿಬಿಡುದು.
ಅವನ್ನ ಕಳಿಸ್ಬಿಡು, ಸಮಾಧಾನ ಆಗ್ಬಿಡ್ತಾನ ನಾವು.
ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಅವಂದು.
ಹ್ಞೂ,
ಬೆಳಗ್ಗೆ ಬಂದು ನೀರು ಗೀರು ಹೊಡೆದು, ಕಸ ಗಿಸ ಹೊಡೆದು, ರಂಗೋಲಿ ಗಿಂಗೋಲಿ ಹಾಕಿ, ನಾಷ್ಟ ಗೀಷ್ಟ ಉಪ್ಪಿಟ್ಟು ಉಪ್ಪಿಟ್ಟು, ಸಿರ ಅಂದ್ರೆ ಸಿರ ಮಾಡಿಟ್ಟು, ಬಾಂಡಿ ಗಿಂಡಿ ತಿಕ್ಕಿಟ್ಟು ಅವ ಎರಡು ಗಂಟೆಗೆ ಹೋಗ್ಬಿಡ್ಬೇಕವ.
ಮತ್ತು ಪೈಖಾನೆ ತೊಳೆದ ಹೋಗೋಲ್ಲಕ್ಕಳ ಹೋಗ್ಬೇಕು.
ಅದು ಮುಂದೆ ಅವನ ಮೇಲೆ ಡಿಪೆಂಡ್ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಎರಡು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ನಿಮ್ಮದು.
ಎಸ್.
ಅವ ಏನು ಮಾಡಿರ್ತಾನೆ ತಿಂದ್ರೆ ತಿನ್ಬೋದು, ಬಿಟ್ರೆ ಬಿಡ್ಬೋದು, ಬಾಂಡೆ ಅಂದ್ರೆ ಬಾಂಡೆ ತಿಕ್ಬೋದು. ಆಮೇಲೆ ಅಡಿಗೆ ಅಂದ್ರೆ ಅಡಿಗೆ ಮಾಡಬೇಕು. ಆಮೇಲೆ ನಮ್ಗೆ ಏನು ಇಷ್ಟ ಅಂತಂದ್ರೆ ಬೇಳೆ ಸಾರು ಮತ್ತು ಕಬಾಬ್ ಅಂದ್ರೆ ಭಾಳ ಇಷ್ಟ ನನಗೆ, ಅದನ್ನ ಮಾಡಿಟ್ಟು ಹೋಗಬೇಕು. ಆಮೇಲೆ ಸಾಯಂಕಾಲ ಆದಂಗೆಲ್ಲ ಮತ್ತೆಲ್ಲ ಡೆಕೋರೇಷನ್ ಮಾಡಬೇಕು. ನಮ್ಮ ರೂಮ್ ಹತ್ರ ಬಂದು ಹೂವಿನಿಂದಲೇ ಡೆಕೋರೇಷನ್ ಮಾಡಬೇಕು,
ಎದರ್ಲಿ ಮಾಡ್ಬೇಕು?
ಹೂವಿನಿಂದಲೇ ಡೆಕೋರೇಷನ್ ಮಾಡಬೇಕು. ಒಳಗೆ ಕಾಲಿಟ್ಟ ತಕ್ಷಣ ಗಾದಿ ಗಾದಿ ಮೇಲೆ ಬಿಡಿಸಿಟ್ಟು, ಬಿಡಿಸಿಟ್ಟು ಮೇಲೆ ಹೂವಿನ ಹಾಸಿಗೆ ಹಾಸಿ ಇಷ್ಟು ದೊಡ್ಡ ತಾಟಲ್ಲಿ ಹಣ್ಣು ಹೂ ಹಂಪಲುಗಳನ್ನ ಇಡಬೇಕು. ಇಷ್ಟು ದೊಡ್ಡ ಗ್ಲಾಸಲ್ಲಿ ಹಾಲಿಡಬೇಕು, ಹಾಲು ಇಡಬೇಕು.
ಏನು ಇಡಬೇಕು? ಹಾಲ ಬೇಕನ್ನ ಅಪ್ಪಾಜಿ?
ಹ್ಞೂ, ಸುಸ್ತಾಗಿರ್ತದೆ.
ಸ್ವಲ್ಪ ಅಳ್ಕಂಗ್ ಇದನ್ನ ಮಾಡಿಟ್ರೆ ನಡ್ದಿಲ್ಲ.
ಏನು ಸರಿ?
ಮಜ್ಜಿಗೆ ಮಜ್ಜಿಗೆ.
ಏಯ್ ಮಜಿ ಹುಳು ಸುಳ್ತಾಕತ್ತದ.
ಹ್ಞೂ ಹ್ಞೂ ಇಷ್ಟೆಲ್ಲ ಮಾಡಿರ್ತನಂತ ಗಾದಿ ಬಡ್ಡೆಗೆ ಒಂದಿಷ್ಟು ಮುಳ್ಳು ಇಟ್ಟು ಹೋಗ್ತೀನಿ.
ಅವೇಕೆ?
ಮತ್ತು ಇಷ್ಟು ಉದ್ದ ಗ್ಲಾಸ್ನಾಗ ಹಾಲು ಕುಡಿದು ನಿದ್ದೆ ಐತೆ ಮಕ್ಕೊಂದೆ ಅಂದ್ರೆ ನೀ.
ಏ ಅಪ್ಪಾಜಿ, ಆ ಟೈಮ್ನಾಗ ಯಾರ ಮಕ್ಕೊಂತಾರ ಹುಚ್ಚ? ಹಾ, ಇಷ್ಟು ಮಾಡಿಟ್ಟು ಹೋಗ್ಬಿಡ್ಬೇಕು. ಇಲ್ಲಿ ನಿನ್ನ ಕೆಲಸ ಮುಗೀತು.
ಹಾಂ,
ಮತ್ತು ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಇನ್ನು ಅಲ್ಲಿಂದ ಬಂದೇ ಇಲ್ಲ, ಆರು ಗಂಟೆವರೆಗೂ ಚಲುವಿ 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 ನೀ ನನ್ನ ಚಲುವಿ.
ಏನು ಅಳಿಗಾಡ್ಸಾಕ್ತೀನಿ?
ಕೂದ್ಲಾ
ನಿಮ್ಮೋನ ಅದೊಂದು ಬಿಟ್ಟು ಎಲ್ಲ ಅಳಿಗಾಡಕ್ತಾನೆ ನಿನ್ನ. ಹಂಗಂದ್ರೆ ನಿಮ್ಮ ನಿನಗೆ ಕಟ್ಟಕೊಂಡ ಟೈಮಪ್ಪ.
ದೊಡ್ಡ ಪಿಂಡ್ರಿ ಮಗಪ್ಪ.
ಏಯ್ ಬ್ಯಾಡ ಹೋಗೋ ಮರ, ಸುಳ್ಳು ಜಗಳಾಡಿ ಸಾವ್ದು ಬೇಡ.
ಹ್ಮ್
ನೀನ ಮದುವೆ ಆಗು, ದೊಡ್ಡ ಮನಸ್ಸು ನೀನ ಮದುವೆ ಆಗು.
ಯಾ ಕರ್ನ.
ಫಸ್ಟಿಗೆ ಮೂರ ತಿಂಗಳ ಅಂತ ಕಿರ್ಲಿಕ್ಕೆ, ಆಮೇಲೆ ಬೇಕಾದಂಗೆ ಅತ್ತಾಗ ಕರ್ಕೊಂಡು ಹೋಗು.
ಹ್ಮ್ ಹ್ಮ್ ಓಕೆ ನೋಡಪ್ಪಾಜಿ, ಮದುವೆ ಆಗಿ ಮೂರು ತಿಂಗಳು ಅಷ್ಟ ಮೊದಲು ನಿನ್ನ ಕಡೆ, ಆಮೇಲೆ ಆರು ತಿಂಗಳು ನಾನು.
ಓಕೆ, ಅಷ್ಟೇ ಸಾಕ, ಕರ್ಕೊಂಡು ಹೋಗು.
ಓಕೆ ಅವಿ, ನಿನ್ನ ಗಂಟು ಮುಟ್ಟಿ ತೊಗೊಂಡು
ಆಕೆ
ಸರ, ತೊಟ್ಲ ಬಟ್ಲ ನೀವ ತರ್ತೀರಿ, ನಾವ ತಂದಿಡ್ರು ಮೊದಲ. ಅಂದ್ರೆ ಏನ್ರಿ ಸರ, ತಾವು ಗಾಡಿ ಲೋಡ್ ಮಾಡಿ ಮಾಡಿ ಕಳ್ಸವ್ರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಫ್ರೆಶ್ ಮಾಡಿ ನಿಮ್ಮ ಕಡೆ ಕಳ್ಸೋಣ ಸಾಧ್ಯ ಇಲ್ಲ ಸರ್. ಆಕಿ ನಮ್ಮ ಕಡೆ ಮೂರು ತಿಂಗಳು, ಆಮೇಲೆ ನಿಮ್ಮ ಕಡೆ ಆರು ತಿಂಗಳು, ಹೆಂಗಂತಿ?
ಹಾಗೆ ಹಂಗಂದ್ರೆ ಹಿಂಗತ್ತಿ, ಹಿಂಗಂದ್ರೆ ಹಂಗತ್ತಿ, ಬೇಡ ಬೇಡ ಆಯ್ತು ಹೋಗಲೇ.
ನಾ ಹಂಗಂತ ಹೋಗಲೇ. ಹಾಂ, ಹೆಂಗ
ಇದಕ್ಕೂ ಆಗಂಗಿಲ್ಲ.
ಇಷ್ಟು ಸುಮ್ಮನೆ ಹಿಡ್ದಾನ ಹೊಯ್ಕೊಂಡಿಕ್ಕಿ ಮುಂದೆ ನಾವು ಇದಕ್ಕೂ ಹಾಕಲಂದಕ್ಕಿ. ಇನ್ನು ಎರಡನೇ ಸ್ಟೆಪ್, ಆಕಿ ನಾನು ಬಡಿತಾವಣ ಎಂತಲ್ಲಿ ಹಿಂಗೆ ಬಡಿತಾವಣ.
ಹ್ಞೂ ಹ್ಞೂ ಹ್ಞೂ
ಓಯ್, ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಮೂವತ್ತೆಂಟು ರೂಪಾಯಿ ಕೊಟ್ಟು ನಿನಗೆ ಬಾಂಬೆ ಕಳಿಸಿದ್ದಕ್ಕೆ ನೀ ತಂದಿದ್ದೇನು?
ಏನ
ಚರ್ಚ್ ಫಾದರ್ ಹಾಕೊಳ್ಳು.
ಇಂಥವು ಎರಡು ಲುಂಗಿ ಇದ್ದು ನೀನು ಮಾಮಾಶ್ರೀ ಅವರು ಕೊಟ್ಟು ಬಿಡ್ರಿ, ಅದ್ರಲ್ಲಿ ಹೊಲಿಸ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರೆ ಸಂತೋಷವಾಗಿ ಕೊಟ್ಬಿಡ್ತಿದ್ದ ಇದೆ. ಇಪ್ಪತ್ತು ರೂಪಾಯಿ ಕೆಲಸನ ಎರಡು ಲಕ್ಷ ರೂಪಾಯಿದಲ್ಲಿ ಹೋಗಿ ಮುಗಿಸ್ಕೊಂಡ್ ಬಂದಿದ್ಯಾ? ಹೋಪ್ಲೆಸ್ ಗರ್ಲ್. ಆಕಿ ನಾ ಏನು ಸಿಟ್ಟ ಬರುವಂತ ಆಕಿಗೆ
ಹೆಂಗ್ ಕೂತು ಹೆಂಗ್ ಕೂತು
ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿಲ್ಲ, ಹೆಂಗ್ ಮುಟ್ಟಿಲ್ಲ. ಹೆಣ್ಣು ಮಕ್ಕಳ ಕಡೆ ಮುಟ್ಟಿಸ್ಕೋಬೇಕು ದೋಸ್ತ. ಇದಕ್ಕ ಹೆಡ್ ಮಸಾಜ್ ಅಂತಾರ. ಇದ್ರ ಸಂಬಂಧ ಗೋವಾಕ್ ಹೋಗಿ ಎಂಟು ಸಾವಿರ ರೂಪಾಯಿ ಖರ್ಚು ಮಾಡಿದ್ವು, ನೆನಪೈತನ? ಅದೇನು ಮರೆ, ಓದು ಎಣ್ಣೆ ಹಚ್ಚಿ ಪಾಚ್ ಪಾಚ್ ಮಾಡೋದು ಕಳಿಸ್ಬಿಟ್ರು ಅವರು. ಹೆಣ್ಮಕ್ಳು ನೀ ಹುಟ್ಟಿದ ಡ್ರೆಸ್ ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಸಾಕು, ಅವರ ಕಾಲ ಕಾಲ ಮರಲೆ ಹೊಡೆದು ಬಿಡ್ತಾರೆ. ಈಗ ನೋಡು ಮ್ಯಾಲೆ ಕುಂತು ಹೊಡಿತಾಳ ಆಕಿ. ಓಯ್, ನಾ ಹೇಳಿ ತಪ್ಪಿದೆಯಾ?
ಏನ?
ಇಂಥ ಕಿವಿಯಾಗಿನೂ ನಮ್ಮ ಜೋಗ್ಯಾರ ಅಂಗಡಿಯಲ್ಲಿ ಎಷ್ಟಕ್ಕೊಂದು ಸಿಗ್ತವೆ. ಅದಕ್ಕೆ ಹೋಗಿ ನೀನು ಎರಡು ಸಾವಿರ ರೂಪಾಯಿ ಕೊಟ್ಟು ಆ ಕಿವಿಯಾಗಿನ ತಂದಿದ್ದೀಯ. ಏನಿದೆ ನಿನ್ನ ಹತ್ರ? ಎಲ್ಲ ನಾ ದುಡ್ಡು ಕೊಟ್ಟಿರ್ತಾನೆ. ಅವ್ರು ತಗೊಂಡು ಮನೇಲಿ ಇರೋದು ಬಿಟ್ಟು ಹೀಗೆ ಟಿಂಗ್ ಟಿಂಗ್ ಅಂತ ಅಡ್ಡಾಡ್ತೀಯ. ಹಾ
ಹೆಂಗೆ ಕಟ್ಟತ್ತಾಳೆ ಹೆಂಗೆ ಕಟ್ಟತ್ತಾಳೆ
ಯಪ್ಪ, ಇನ್ನೊಂದ್ಸಲ ಮೈ ಮೇಲೆ ಕೊಂಡಿರ್ತಾಳೆ ಅಂತ ಕೇಳಕ್ಕಿ ನಡ ಚಟಕತ್ ನೋಡ.
ಯಾಕ
ಅಪ್ಪಾಜಿ, ಈಕೇನು ಮರೆ ಸಡ್ಲ ಬಿಟ್ರೆ ಗಂಡಸ್ರನ್ನ ಬಸರು ಮಾಡ್ತಾಳಕ್ಕಿ.
ಹಂಗದ
ನನ್ನ ನುಗ್ಗಿಸ್ ಮ್ಯಾಲೆ ಕುಂತಂದ್ರ ನಾವಲ್ಲಿಪ್ಪ ನಮ್ಮ ಮದುವೆ ಅಲ್ಲ.
ಹಂಗೆ ಮಾಡ್ಬೇಡ,
ಎದಕ್ಕೂ ಹಾ, ಇನ್ನು ಈಗೀಗ ಬಗ್ಲಿಲ್ಲ.
ಅಂಜಿದಂಗ ಆಗತ್ತಾಕ ಈಗ ನೀನು. ಮತ್ತೆ ಅದಕ್ಕೆ ಹಂಗೆ ಬುಗ್ಸೋದು ಈಗ.
ಇನ್ನು ಮೂರನೇದು ಪ್ರಪೋಸ್.
ಹಾಂ.
ಈಗ ನಿನ್ ಈಗ ನಿಂದು ಕಲಾ ಪ್ರದರ್ಶನ ತೋರಿಸು.
ಮಾಡ. ನಾ ಯಾಕೆ ಅಪ್ಪಾಜಿ?
ಏ ಅಪ್ಪಾಜಿ, ನನಗೆ ಸಪೋರ್ಟ್ ಮಾಡ್ಬೇಕು ನೀನು.
ಓ ಫಿಫ್ಟಿ ಫಿಫ್ಟಿ ಅಲ್ಲ.
ಹ್ಞೂ ಅಪ್ಪಾಜಿ, ನೀನು ಹಾಡು ಹಾಡು.
ಏನು ಏನು ಆಗುದಿಲ್ಲ, ಗಂಟ್ಲು ಸರಿ ಇಲ್ಲ ನಂದು.
ಏ, ನಾ ಪ್ರಪೋಸ್ ಮಾಡ್ಬೇಕಾದ್ರೆ ನಂಗೆ ಹಾಡಕ್ಕೆ ಬರಂಗಿಲ್ಲ, ನಾನು ದೂರಿಂದ ಬರ್ಬೇಕನ.
ನಾ ಹಾಡ್ಬೇಕನ ಅದಕ್ಕೆ ಒಂದ ಹಾಡವನ.
ಹೌದು, ನೀನು ಹಾಡ್ಬೇಕು ಪ್ಲೀಸ್.
ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಮರಳಿ ಬಾರದೂರಿಗೆ.